ಸರ್, ಹೇಳಿ ಸರ್.
ಅಖಿಲ ಭಾರತ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಕರೆಯ ಮೇರೆಗೆ ದಿನಾಂಕ 9/7/2025ರಂದು ಅಖಿಲ ಭಾರತ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಏನು ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಕರ್ನಾಟಕದಲ್ಲೂ ಸಹ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಹಾಗೂ ಅಧಿಕಾರಿಗಳ ಸಂಘ ಈ ಒಂದು ಮುಷ್ಕರದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಮುಷ್ಕರದ ಪ್ರಮುಖ ಬೇಡಿಕೆಗಳೇನೆಂದರೆ, ಕೇಂದ್ರ ಸರ್ಕಾರ ಜಾರಿಗೆ ತರ್ತಕ್ಕಂಥ ಹೊಸದಾಗಿ ಲೇಬರ್ ಕೋಡ್ಗಳನ್ನು ಈ ಕೂಡಲೇ ಕೈ ಬಿಡಬೇಕು. ಕಾರ್ಮಿಕರ ಹಿತದೃಷ್ಟಿಯನ್ನು ಪರಿಗಣಿಸಿ ಈಗೇನು ಜಾರಿಗೆ ತರಲು ಇಚ್ಛಿಸಿರುವ ಈ ಒಂದು ಲೇಬರ್ ಕೋಡ್ಗಳನ್ನು ಕೂಡಲೇ ಹಿಂಪಡೆದುಕೊಂಡು ಕಾರ್ಮಿಕರ ಹಿತ ಕಾಪಾಡಬೇಕಂತ ನಾವು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೇವೆ. ಅದೇ ರೀತಿ ಗ್ರಾಮೀಣ ಬ್ಯಾಂಕುಗಳನ್ನು ಷೇರು ಮಾರುಕಟ್ಟೆಗೆ ಪರಿಚಯಿಸುವ ಮೂಲಕ ಖಾಸಗೀಕರಣಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಇದನ್ನು ಅಖಿಲ ಭಾರತ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ ಖಂಡಿಸಿ ಈ ಕೂಡಲೇ ಈ IPO ಜಾರಿಗೆ ತರ್ತಾ ಇದ್ದಾರೆ, ಇದನ್ನು ಕೈ ಬಿಡಬೇಕು ಅಂತ ನಾವು ಒತ್ತಾಯ ಮಾಡ್ತೇವೆ. ಗ್ರಾಮೀಣ ಬ್ಯಾಂಕುಗಳು ರೈತಾಪಿ ವರ್ಗದ ಹಿತದೃಷ್ಟಿಯಿಂದ ದಿನಗೂಲಿ ಕಾರ್ಮಿಕರಿಗೆ, ಸಣ್ಣ ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಹಣಕಾಸಿನ ಸಹಾಯ ಹಾಗೂ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಜಾರಿಗೆ ತರಲು ಶ್ರಮಿಸ್ತಾ ಇದೆ. ಅಂಥ ಗ್ರಾಮೀಣ ಬ್ಯಾಂಕ್ಗಳನ್ನು ಖಾಸಗೀಕರಣ ಮಾಡುವುದರಿಂದ ಗ್ರಾಮೀಣ ಬ್ಯಾಂಕ್ಗಳು ಸಶಕ್ತವಾಗಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಗ್ರಾಮೀಣ ಬ್ಯಾಂಕ್ ಖಾಸಗೀಕರಣವನ್ನು ಈ ಕೂಡಲೇ ಕೇಂದ್ರ ಸರ್ಕಾರ ಕೈ ಬಿಡಬೇಕು ಅಂತ ನಾವು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೇವೆ. ಅದೇ ರೀತಿ ದೇಶದಲ್ಲಿ 28 ಗ್ರಾಮೀಣ ಬ್ಯಾಂಕ್ಗಳು ಇರೋದ್ರಿಂದ ಎಲ್ಲ ಗ್ರಾಮೀಣ ಬ್ಯಾಂಕ್ಗಳನ್ನು ಒಗ್ಗೂಡಿಸಿ ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆ ಮಾಡಬೇಕು ಅಂತ ನಾವು ಈ ಒಂದು ಬೇಡಿಕೆಯನ್ನು ಮುಂದಿಡ್ತಾ ಇದ್ದೀವಿ. ಹಾಗೂ ದೇಶಾದ್ಯಂತ ಇರುವ ಗ್ರಾಮೀಣ ಬ್ಯಾಂಕುಗಳಲ್ಲಿ ಸರಿಸುಮಾರು 30,000ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದ್ದು, ಈ ಕೂಡಲೇ ತ್ವರಿತಗತಿಯಲ್ಲಿ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ ಗ್ರಾಹಕರಿಗೆ ತ್ವರಿತಗತಿಯಲ್ಲಿ ಸೇವೆಯನ್ನು ಒದಗಿಸಲು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೇವೆ. ಹಾಗೂ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಇರುವಂತೆ ಗ್ರಾಮೀಣ ಬ್ಯಾಂಕ್ಗಳು ಕೂಡ ಪದೋನ್ನತಿಯನ್ನು ಜಾರಿಗೊಳಿಸಬೇಕು ಅನ್ನೋ ನಮ್ಮ ಬೇಡಿಕೆ ಇದೆ. ಹಾಗೂ ಗ್ರಾಮೀಣ ಬ್ಯಾಂಕುಗಳಲ್ಲಿ ಸುಮಾರು 10-15 ವರ್ಷದಿಂದ ದಿನಗೂಲಿ ನೌಕರರಾಗಿ ಇಡೀ ದೇಶಾದ್ಯಂತ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ಎಲ್ಲ ದಿನಗೂಲಿ ನೌಕರರನ್ನು ಕಾಯಂಗೊಳಿಸಬೇಕು ಅಂತ ನಾವು ಈ ಒಂದು ಹೋರಾಟದಲ್ಲಿ ನಮ್ಮ ಬೇಡಿಕೆ ನೀಡ್ತಾ ಇದ್ದೀವಿ. ಹಾಗೂ ಈಗೇನು ಜಾರಿಗೆ ತಂದಿರುವ ಹೊಸ ಪಿಂಚಣಿ ಯೋಜನೆಯನ್ನು ಕೈಬಿಟ್ಟು ಹಳೆ ಪಿಂಚಣಿ ಪದ್ಧತಿಯನ್ನು, ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತರಬೇಕು ಅಂತ ನಾವು ಈ ಒಂದು ಹೋರಾಟದಲ್ಲಿ ನಮ್ಮ ಬೇಡಿಕೆ ನೀಡ್ತಾ ಇದ್ದೀವಿ. ಈ ಎಲ್ಲ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರ ಗಣನೆ ತೆಗೆದುಕೊಂಡು ನಮ್ಮ ಎಲ್ಲ ಬೇಡಿಕೆಯನ್ನು ಈಡೇರಿಸಬೇಕಾಗಿ ಕೇಂದ್ರ ಸರ್ಕಾರಕ್ಕೆ ಈ ಮಾಧ್ಯಮ ಮೂಲಕ ತಮ್ಮಲ್ಲಿ ಎಲ್ಲ ಕಡೆ ವಿನಂತಿ ಮಾಡ್ಕೋತಾ ಇದ್ದೀನಿ.
ಬೇಡಿಕೆಗಳು ಮಾಡಿಲ್ಲ ಅಂದ್ರೆ ತಾವು ಏನು ಮಾಡ್ತೀರಂತ?
ಮುಂದಿನ ದಿನಗಳಲ್ಲಿ ಮತ್ತೆ ನಮ್ಮ ಸಂಘ ಯಾವ ರೀತಿಯ ಕರೆ ಕೊಡುತ್ತೆ, ಬೇರೆ ಬೇರೆ ಥರ ಹೋರಾಟಗಳನ್ನು ನಾವು ಮತ್ತೆ ಮಾಡಬೇಕಾಗತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಯಾವುದೇ ರೀತಿಯ ಮುಂದಿನ ಈ ಒಂದು ಹೋರಾಟಗಳಿಗೆ ಆಸ್ಪದ ಕೊಡದೆ ನಮ್ಮ ಬೇಡಿಕೆಗಳನ್ನು ಸಕಾರವಾಗಿ ಸ್ಪಂದಿಸಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಶಿವಕುಮಾರ್ ಬಗ್ಲೂರ್, ಉಪಾಧ್ಯಕ್ಷರು, ಅಖಿಲ ಭಾರತ ಗ್ರಾಮೀಣ ಬ್ಯಾಂಕ್ ನೌಕರರ ಒಕ್ಕೂಟ.
ಎಲ್ಲರಿಗೂ ನಮಸ್ಕಾರ. All India Regional Rural Bank ವತಿಯಿಂದ ನಾವು ಮೇ ಇದು 9ನೇ ತಾರೀಕು ಆಲ್ ಇಂಡಿಯಾ ಸ್ಟ್ರೈಕ್ ಕಾಲ್ ಕೊಟ್ಟಿದ್ದೇವೆ. ಇದರಲ್ಲಿ ನಮ್ಮ ಪ್ರಮುಖ ಬೇಡಿಕೆ ಅಂದರೆ, ನಮ್ಮ ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ಮಾಡುವ ಒಂದು ನಮ್ಮೆಲ್ಲರ ಬಹುದಿನದ ಬೇಡಿಕೆ ಆಗಿದ್ದು, ಅದಕ್ಕೆ ಇದು ಈ ನಮ್ಮ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ಈ ಜಾರಿಗೆ ತರಬೇಕು, ಈಡೇರಿಸಬೇಕು. ಅದೇ ರೀತಿ ನಮ್ಮ ರಾಷ್ಟ್ರೀಯ ದಿನಗೂಲಿ ನೌಕರರು ನಮ್ಮಲ್ಲಿ 30, 20 ವರ್ಷದಿಂದ ಮೇಲ್ಪಟ್ಟು ನಮ್ಮಲ್ಲಿ ದಿನಗೂಲಿ ನೌಕರಾಗಿ ಕೆಲಸ ಕಾರ್ಯನಿರ್ವಹಿಸುತ್ತಿತ್ತು. ಅವರಿಗೆ ಇನ್ನೂ ಕಾಯಂಗೊಳಿಸಿಲ್ಲ. ಸೊ ಅದೊಂದು ನಮ್ಮ ಬೇಡಿಕೆ ಇದೆ. ಅದಕ್ಕೂ ನಾವು ಈ 9ನೇ ತಾರೀಕು ಅದರಲ್ಲಿ ಒಂದು ಬೇಡಿಕೆ, ಮುಖ್ಯ ಬೇಡಿಕೆ ಇದೆ. ಇದೇ ರೀತಿ IPO ಜಾರಿಗೆ ತರ್ತಾ ಇದೆ. ಗ್ರಾಮೀಣ ಬ್ಯಾಂಕಿಗೆ IPO ಬಂದರೆ ಖಾಸಗೀಕರಣಕ್ಕೆ ಅದೊಂದು ಅಡಿಪಾಯ, ಅದೊಂದು ಒಂದು ಹೆಜ್ಜೆ ಖಾಸಗೀಕರಣ ಮಾಡೋಕ್ಕೆ ಇದೊಂದು ದಾರಿ ಆಗ್ತಾ ಇದೆ. ಅದು ಸಲುವಾಗಿ ನಾವು IPOವನ್ನು ವಿರೋಧಿಸ್ತಾ ಇದ್ದೀವಿ. ಇದೇ ರೀತಿ ಪ್ರೇರಕ ಬ್ಯಾಂಕ್ಗಳಲ್ಲಿ ಏನದ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನು ಸೇವೆ ಸೌಲಭ್ಯ ಇದೆ, ಮತ್ತು ಪಿಂಚಣಿ ವ್ಯವಸ್ಥೆ ಆಯಿತು, ಪ್ರಮೋಷನ್ ಪಾಲಿಸಿ ಆಯಿತು, ಇವೆಲ್ಲನೂ ನಮ್ಮ ಗ್ರಾಮೀಣ ಬ್ಯಾಂಕನ್ನು ವಿಸ್ತರಿಸಬೇಕಂತ ನಾವು ಕೇಳ್ಕೊಳ್ಳುತ್ತೇವೆ. ಇದೇ ರೀತಿ ಹಳೆಯ ಪಿಂಚಣಿ ವ್ಯವಸ್ಥೆ NPS ಅನ್ನು ಟೋಟಲ್ ರದ್ದುಗೊಳಿಸಿ OPS ಹಳೆಯ ಪೆನ್ಷನ್ ಪದ್ಧತಿ ಏನಿತ್ತು ಅದು ಎಲ್ಲ ನೌಕರ ವರ್ಗಕ್ಕೂ, ನಮ್ಮ ಬ್ಯಾಂಕ್ ನೌಕರರಿಗೂ ಅದನ್ನು ಮತ್ತೆ ಪುನಃ ಮತ್ತೆ ನಮ್ಗೆ ಹಳೆಯ OPS pension ಪಿಂಚಣಿಯನ್ನು ತರಬೇಕಾಗಿ ಅಂತ ಕೇಳ್ಕೊಳ್ಳುತ್ತೇವೆ. ಅದೇ ರೀತಿ ಮಾನವ HR policy ಮತ್ತು ವರ್ಗಾವಣೆ ಪ್ರಕ್ರಿಯೆಯನ್ನು ಸರಳಗೊಳಿಸಬೇಕು. ಈಗಿದ್ದಂಥ ರಿಕ್ರೂಟ್ಮೆಂಟ್ ಆಯಿತು, ರಿಕ್ರೂಟ್ಮೆಂಟ್ ಕರೆಕ್ಟ್ ಆಗ್ತಾ ಇಲ್ಲ. 30 ನಮ್ಮ ಆಲ್ ಇಂಡಿಯಾ ಇದ್ರಾಗ 30,000 ಮೇಲ್ಪಟ್ಟು ನಮ್ಮ ಬ್ಯಾಂಕಲ್ಲಿ ಹುದ್ದೆಗಳಿವೆ. ಅವನ್ನು ತ್ವರಿತವಾಗಿ ಫಿಲಪ್ ಮಾಡಿ ಇದರಿಂದ ನಾವು ದೇಶದ ಜನಕ್ಕೆ ಒಳ್ಳೆಯ ಸೇವೆ ಕೊಡೋಕೆ ಅನುಕೂಲ ಆಗ್ತದೆ. ಅದ್ರ ಸಲುವಾಗಿ ಎಲ್ಲ ಗ್ರಾಮೀಣ ಎಷ್ಟೇ ಹುದ್ದೆಗಳು ಇದ್ದು ಅವೆಲ್ಲನೂ ಸಂಪೂರ್ಣವಾಗಿ ಭರ್ತಿ ಮಾಡಬೇಕು, ಪ್ರಮೋಷನ್ಸ್ ರೂಲ್ಸ್ ಎಲ್ಲನೂ ಜಾರಿಗೆ ತರಬೇಕಂತ ಕೇಳಿಕೊಂಡು, ಇದೇ ಥರವಾಗಿ ನಾವು ಎಲ್ಲ ನಮ್ಮ All India Regional Rural Bank ನೌಕರರ ವತಿಯಿಂದ ನಾವು 7ನೇ ತಾರೀಕು, ಇದು 9ನೇ ತಾರೀಕು ನಾವು ಇದೊಂದು ಮುಷ್ಕರವನ್ನು ಇದು ನಡೆಸ್ತಾ ಇದ್ದೇವೆ. ಸೊ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ನಮ್ಮ ಈ ಹೋರಾಟವನ್ನು ಯಶಸ್ವಿಗೊಳಿಸಿ ಮುಂದೆ ಸರ್ಕಾರಕ್ಕೆ ಇದು ನಮ್ಮ ಒಂದು ಎಚ್ಚರಿಕೆ ಗಂಟೆಯಾಗಿ ತಗೋಬೇಕು. ಇದನ್ನು ಈಡೇರಿಸಿದಲ್ಲೇ ಮತ್ತೆ ಮುಂದಿನ ನಮ್ಮ ಹೋರಾಟ ನಾವು ಇನ್ನೂ ತ್ವರಿತಗೊಳಿಸಬೇಕಾಗ್ತದೆ. ಈಗ ಅದರಲ್ಲಿ ಈ ಕೇಂದ್ರ ಸರ್ಕಾರ ತರದಂಥ 4 ಮಾನವ ಇದು ಕಾರ್ಮಿಕ ವಿರೋಧಿ ನೀತಿಗಳನ್ನು ನಾವು ಸಂಪೂರ್ಣವಾಗಿ ಇಲ್ಲೇ ಕೈ ಬಿಡಬೇಕು, ಯಾವುದೇ ಅನುಷ್ಠಾನಕ್ಕೆ ತರಬಾರ್ದು. ಇದರಿಂದ ನಮ್ಮ ಉದ್ಯೋಗದಲ್ಲಿ ಈಗ 8 ಗಂಟೆ ಕೆಲಸ ಮಾಡೋದು 12 ಗಂಟೆಗೆ ವಿಸ್ತರಿಸ್ತಾ ಇದೆ. ಮತ್ತು ಯಾವುದೇ ಥರ ನಾವು ಡೆಮಾನ್ಸ್ಟ್ರೇಷನ್ ಮಾಡೋಂಗಿಲ್ಲ, ಯಾವುದೇ ಥರ ನಾವು ಮುಷ್ಕರಕ್ಕೆ ಇದು ಕೊಡೋಂಗಿಲ್ಲ. ಸೊ ಅದು ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿಗೆ ತರ್ತಾ ಇದೆ. ಅದಕ್ಕೂ ಇದೇ ತಕ್ಷಣವೇ ಕೈ ಬಿಡಬೇಕಾಗಿ ಅಂತ ನಾವು ಅದೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟ.
ನಿಮ್ಮ ಹೆಸರು?
ಸಿದ್ದಣ್ಣ ಮಂದ್ರೋಡ್ಕರ್, ಸಿದ್ದಣ್ಣ ಮಂದ್ರೋಡ್ಕರ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಫೀಸರ್ ಅಸೋಸಿಯೇಷನ್ನ ಸಹಾಯಕ ಒಬ್ಬ ಕಾರ್ಯದರ್ಶಿಯಾಗಿ ಕೆಲಸ, AGS ಆಗಿ ಕೆಲಸ.